ನಿನ್ನೆಯಿಂದ ರಾಜ್ಯದಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಿದೆ. ಇದರ ಬೆನ್ನಲ್ಲೇ ಪೊಲೀಸರು ಫೀಲ್ಡ್ಗಿಳಿದಿದ್ದಾರೆ. ಕದ್ದು ಮುಚ್ಚಿ ಹಣ ಸಾಗಿಸ್ತಿದ್ದವರು, ಕಳ್ಳಾಟವಾಡೋಕೆ ಯತ್ನಿಸ್ತಾ ಇದ್ದವರು ಒಬ್ಬೊಬ್ಬರಾಗಿ ಸಿಕ್ಕಿ ಬೀಳುತ್ತಿದ್ದಾರೆ. ರಾಜ್ಯಾದ್ಯಂತ ಲಕ್ಷಾಂತರ ರೂಪಾಯಿ ಹಣ ಜಪ್ತಿಯಾಗಿದೆ.
ಚೆಕ್ ಪೋಸ್ಟ್ಗಳು ತಲೆ ಎತ್ತಿವೆ. ಬಸ್ಸು, ಕಾರು, ಬೈಕು ಹೀಗೆ ಎಲ್ಲ ವಾಹನಗಳನ್ನು ಇಂಚಿಂಚು ಜಾಲಾಡ್ತಿದ್ದಾರೆ. ಚುನಾವಣಾ ನೀತಿ ಸಂಹಿತೆ ಬೆನ್ನಲ್ಲೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಅಕ್ರಮಕ್ಕೆ ಕಡಿವಾಣ ಹಾಕಲು ಹದ್ದಿನ ಕಣ್ಣಿಟ್ಟು ಕಾಯ್ತಿದ್ದಾರೆ. ಮದುವೆಗೆ ಸೀರೆ ಖರೀದಿಸಿ ಬರ್ತಿದ್ದ ದಂಪತಿಗೆ ಶಾಕ್. ಸೀರೆಗಳು ಜಪ್ತಿ, ಖರ್ಚಿಗೆ ಇಟ್ಟುಕೊಂಡಿದ್ದ 3,000 ಹಣವು ವಶಕ್ಕೆ. ಚುನಾವಣಾ ನೀತಿ ಸಂಹಿತೆ ಈ ದಂಪತಿಯನ್ನ ಅದೆಂಥ ಪೇಚಿಗೆ ಸಿಲುಕಿಸಿದೆ ಅಂದ್ರೆ ಊಟಕ್ಕೂ ನಯಾ ಪೈಸೆ ಇಲ್ಲದಂತೆ ಮಾಡಿದೆ. ಇವರ ಹೆಸರು ವಿಜಯೇಂದ್ರ, ಶಿವಮೊಗ್ಗದವರು. ಇವರ ಮಗನ ಮದುವೆ ಮೇ 1ಕ್ಕೆ ಫಿಕ್ಸ್ ಆಗಿದ್ದು, ನಿನ್ನೆ ತಮಿಳುನಾಡಿನ ಸೇಲಂನಲ್ಲಿ ಸೀರೆ ಖರೀದಿಗೆ ಹೋಗಿದ್ರು. 40,000 ಮೌಲ್ಯದ ಸೀರೆ ಖರೀದಿಸಿ ಇವತ್ತು ವಾಪಸ್ಸಾಗ್ತಿದ್ರು. ಈ ವೇಳೆ ಈರೋಡ್ ಚೆಕ್ ಪೋಸ್ಟ್ ಬಳಿ ತಪಾಸಣೆ ನಡೆಸಿದ ಅಧಿಕಾರಿಗಳು ಸೀರೆಗಳನ್ನ ಜಪ್ತಿ ಮಾಡಿದ್ದಾರೆ. 40,000 ನಗದು, ಖರ್ಚಿಗೆ ಇಟ್ಕೊಂಡಿದ್ದ 3,000 ಹಣವನ್ನ ವಶಕ್ಕೆ ಪಡೆದಿದ್ದಾರೆ. ಆಧಾರ್ ಕಾರ್ಡ್, ಲಗ್ನ ಪತ್ರಿಕೆ ತೋರಿಸಿದ್ರು ಕ್ಯಾರೆ ಎನ್ನದ ಅಧಿಕಾರಿಗಳು ಕೋರ್ಟ್ನಲ್ಲಿ ಹಣ ವಾಪಸ್ ಪಡೆಯುವಂತೆ ಹೇಳಿ ರಶೀದಿ ಕೊಟ್ಟಿದ್ದಾರೆ. ಊರಲ್ಲದ ಊರಲ್ಲಿ ತಿನ್ನೋಕು ಕಾಸಿಲ್ಲದೆ ದಂಪತಿ ಪರದಾಡಿದ್ದಾರೆ.
ನಾವು ಸೀರೆಗಳೆಲ್ಲ ಕೂಡ ಪರ್ಚೇಸ್ ಮಾಡಿದ್ವಿ. 60 ಸೀರೆ, 70 ಸೀರೆನ ಪರ್ಚೇಸ್ ಮಾಡಿದ್ವಿ. ಸೀರೆಗಳೆಲ್ಲ ತೊಗೊಂಡೋಗಿ ನಮ್ಮನ್ನು ಸೀಸ್ ಮಾಡಿದ್ರು. 40,000 ಕ್ಯಾಶ್ ಇತ್ತು ನಮ್ಮ ಹತ್ರ, ಅದನ್ನೆಲ್ಲ ಸೀಸ್ ಮಾಡಿದರು. ನಾವೆಲ್ಲ ಬಿಲ್ ತೋರಿಸಿದ್ವಿ, ಇನ್ವಿಟೇಷನ್ ತೋರಿಸಿದ್ವಿ, ಆಧಾರ್ ಕಾರ್ಡ್ ಎಲ್ಲ ತೋರಿಸಿದ್ರು ಕೂಡ ಅವ್ರು ಏನು ಹೇಳ್ತಾರೆ ಅಂದರೆ, ಎಲ್ಲ ಮಾಡಿ DCಗೆ, ಡೆಪ್ಯೂಟಿ ಮ್ಯಾಜಿಸ್ಟ್ರೇಟ್ಗೆ ನೀವು ಹೋಗಿ ತಗೊಳ್ಳಿ ಅಂತ ನೋಟಿಸ್ ಕೊಟ್ಟಿದ್ದಾರೆ. ಈವನ್ ನಮ್ಮ ಹತ್ರ ಜೋಬಲ್ಲಿ ಎಲ್ಲ ದುಡ್ಡು ತೊಗೊಂಡಿದ್ದಾರೆ. ತಿಂಡಿ ತಿನ್ಲಿ ಕೂಡ ನಮ್ಮ ಹತ್ರ ದುಡ್ಡಿಲ್ಲ. ನಾವು ಇದು ಯಾವ ಸೀಮೆ ಕಾನೂನು ನಮಗೆ ರಕ್ಷಣೆ ಮಾಡ್ತೈತೆ ಗೊತ್ತಿಲ್ಲ ನಮಗಿದು.
Belagavi ಯಲ್ಲಿ ಕಾರು ಸಮೇತ 2 ಲಕ್ಷ ಹಣ ಸೀಸ್. Belagavi ಜಿಲ್ಲೆ ಮೂಡಲಗಿ ತಾಲೂಕಿನ ಹಳ್ಳೂರು ಚೆಕ್ಪೋಸ್ಟ್ನಲ್ಲಿ 2 ಲಕ್ಷ ಹಣ ಜಪ್ತಿಯಾಗಿದೆ. ದಾಖಲೆ ಇಲ್ಲದೆ ಗೋಣಿ ಚೀಲದಲ್ಲಿ ಹಣ ಸಾಗಿಸುತ್ತಿದ್ದ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ. ಕಾರನ್ನು ಸೀಸ್ ಮಾಡಲಾಗಿದೆ. ಇನ್ನು Belagavi ಜಿಲ್ಲೆ ಗೋವಾ, ಮಹಾರಾಷ್ಟ್ರ ಜೊತೆ ಗಡಿ ಹಂಚಿಕೊಂಡಿದ್ದು 64 ಚೆಕ್ಪೋಸ್ಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಕೇಂದ್ರ ಮೀಸಲು ಪಡೆ, ಪೊಲೀಸರು, ಕಂದಾಯ ಇಲಾಖೆ, ಜಿಲ್ಲಾ ಪಂಚಾಯಿತಿ ಸಿಬ್ಬಂದಿ ಹದ್ದಿನ ಕಣ್ಣಿಟ್ಟಿದ್ದಾರೆ. ಚಿಕ್ಕೋಡಿ ವ್ಯಾಪ್ತಿಯಲ್ಲಿ 32 ಚೆಕ್ ಪೋಸ್ಟ್ ಹಾಕಲಾಗಿದೆ.
ತಕ್ಷಣದಿಂದಲೇ ಮಾದರಿ ನೀತಿ ಸಂಹಿತೆ ಜಾರಿ ಮಾಡೋದಕ್ಕೆ ನಾವು ನಿರ್ದೇಶನವನ್ನು ಕೊಟ್ಟಿದ್ದೆವು. ಸೊ ಕೆಲಸ ಶುರುವಾಗಿದೆ. ಆಮೇಲೆ ಚೆಕ್ ಪೋಸ್ಟ್ಗಳು ಕೂಡ 24 ಗಂಟೆಗಳಲ್ಲಿ ಎಲ್ಲ ಕಡೆ ಇದನ್ನು ಆಗುತ್ತೆ. ಮತ್ತು ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ 3 ಫ್ಲೈಯಿಂಗ್ ಸ್ಕ್ವಾಡ್ ಮತ್ತು 3 ಚೆಕ್ ಪೋಸ್ಟ್ ಇಮ್ಮಿಡಿಯೇಟ್ ಆಗಿ ಶುರು ಮಾಡೋದಕ್ಕೆ ನಾವು ಕ್ರಮವನ್ನು ತೆಗೆದುಕೊಳ್ತಾ ಇದ್ದೇವೆ.
ಅತ್ತ ಕೋಲಾರದಲ್ಲಿ ನೀತಿ ಸಂಹಿತೆ ಜಾರಿಯಾಗ್ತಿದ್ದಂತೆ ಫ್ಲೆಕ್ಸ್ ಕಟೌಟ್ಗಳನ್ನ ತೆರವು ಮಾಡಲಾಗ್ತಿದೆ. ಶ್ರೀನಿವಾಸಪುರ ತಾಲೂಕಿನ ಅಡ್ಗಲ್ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಎಡವಟ್ ಮಾಡಿಕೊಂಡಿದ್ದಾರೆ. ಕೇಸರಿ ಧ್ವಜ, ರಾಮನ ಫ್ಲೆಕ್ಸ್ ತೆರವು ಮಾಡಿ ಸ್ಮಶಾನದಲ್ಲಿ ಬೀಸಾಡಿದ್ದಾರೆ. ಇದನ್ನ ಖಂಡಿಸಿ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು. ಈ ನಡುವೆ ಮಂಡ್ಯ ನಗರದಲ್ಲಿ ಪೊಲೀಸರು ರೂಟ್ ಮಾರ್ಚ್ ನಡೆಸಿದ್ರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಅರಸೇನಾ ತುಕಡಿ ಪೊಲೀಸರ ಜೊತೆ ಹೆಜ್ಜೆ ಹಾಕಿದ್ರು. ರಾಜ್ಯಾದ್ಯಂತ ಈವರೆಗೂ 23 ಲಕ್ಷ ಹಣವನ್ನ ವಶಕ್ಕೆ ಪಡೆಯಲಾಗಿದೆ. Bureau report, TV9.